Hello friends, welcome back to our channel. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರಲ್ಲಿ ಊಹಿಸದ ರೀತಿಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಇದ್ದಾರೆ ಮನೆಯ ಸ್ಪರ್ಧಿಗಳು. ಹೌದು, ನಾವು ಅಂದುಕೊಂಡ ರೀತಿ ಏನು ಕೂಡ ಇದೀಗ ಬಿಗ್ ಬಾಸ್ ಸೀಸನ್ 11ರ ಆಟದಲ್ಲಿ ನಡೀತಾ ಇಲ್ಲ. ಪ್ರೇಕ್ಷಕರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಸ್ಪರ್ಧಿಗಳು ಟಾಸ್ಕ್ಗಳನ್ನು ಆಡ್ತಾ ಇದ್ದು, ಈ ವಾರದ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನುವ ಕುತೂಹಲ ಎಲ್ಲರಲ್ಲೂ ಕೂಡ ಮನೆ ಮಾಡಿತ್ತು. ಹಾಗಾದರೆ ಈ ವಾರದ ಕ್ಯಾಪ್ಟನ್ ಯಾರು? ಈ ವಾರದ ಕ್ಯಾಪ್ಟನ್ ಬಗ್ಗೆ ಬಿಗ್ ಬಾಸ್ ಮನೆಯಿಂದ ಏನಾದರೂ ಹೊಸ ಸುದ್ದಿ ರಿವೀಲ್ ಆಗಿದೆಯಾ? ಪ್ರೋಮೋದಲ್ಲಿ ಇರ್ತಕ್ಕಂಥ ಒಂದಷ್ಟು ದೃಶ್ಯಾವಳಿಗಳು ಹೇಳೋದು ಯಾರು ಕ್ಯಾಪ್ಟನ್ ಅಂತ, ಇದೆಲ್ಲವನ್ನ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಇದೀಗ ಕನ್ನಡ ಕಿರುತೆರೆಯ Bigg Boss reality show season 11 ಬಹಳ ವಿಭಿನ್ನವಾಗಿ ನಡ್ಕೊಂಡು ಹೋಗ್ತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮನೆಯಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡದಷ್ಟು ರೀತಿಯಲ್ಲಿ ಒಂದಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಗಳು ನಡೀತಾ ಇದೆ ಅಂತಲೇ ಹೇಳಬಹುದು. ಇವರು ಈ ವಾರದ ಕ್ಯಾಪ್ಟನ್ ಆಗಬಹುದು, ಈ ವಾರದ ಕಳಪೆ ಪಟ್ಟ ಈತನಿಗೆ ಸಿಗಬಹುದು ಅನ್ನುವಂತಹ ನಿರೀಕ್ಷೆಗಳು ಇದೀಗ ಹುಸಿ ಆಗ್ತಿದೆ. ಪ್ರೇಕ್ಷಕರು ಅಂದುಕೊಂಡ ರೀತಿ ಯಾವುದು ಕೂಡ ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇಲ್ಲ. ಇನ್ನು ಬಿಗ್ ಬಾಸ್ ಸೀಸನ್ 11ಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಆದ ರಜತ್ ಕಿಶನ್ ಇದೀಗ ಮನೆಯಲ್ಲಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದು, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಕಳಪೆ ಪಟ್ಟ ಹೊತ್ತ ರಜತ್ ಜೈಲು ಪಾಲಾದ್ರೆ, ರಜತ್ ಅವರ ಒರಟು ಮಾತು ಹಾಗೂ ಒಂದಷ್ಟು ಪದಗಳ ಬಳಕೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ರೀತಿಯ ಬೇಸರವನ್ನೇ ಸೃಷ್ಟಿ ಮಾಡಿದೆ ಅನ್ಬಹುದು. ಗೋಲ್ಡ್ ಸುರೇಶ್ ಹಾಗೂ ರಜತ್ ಮಧ್ಯೆ ನಡೆದ ಜಗಳ ಇದೀಗ ಕಳಪೆ ನೀಡುವ ಟಾಸ್ಕ್ನಲ್ಲಿ ಎಲ್ಲರೂ ಕೂಡ ಸುರೇಶ್ ಅವರಿಗೆ ಸಪೋರ್ಟ್ ಮಾಡಿದ್ದು, ವೋಟಿಂಗ್ ಆಧಾರದ ಮೇಲೆ ರಜತ್ ಕಳಪೆ ಪಟ್ಟವನ್ನು ಹೊತ್ತು ಜೈಲು ಸೇರಿದ್ದಾರೆ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಮಂಜು ಅವರು ಗೆಲುವು ಸಾಧಿಸಿದ್ದು, ಈ ವಾರದ ಟಾಸ್ಕ್ ಹಾಗೂ ಮನೆಯವರ ಜೊತೆ ನಡೆದ ಮಾತುಕತೆಯಲ್ಲಿ ಮಂಜು ಅವರು ಎಲ್ಲರ ಮನಗೆದ್ದಿದ್ದು, ತ್ರಿವಿಕ್ರಮ್ ಅವರ ಕ್ಯಾಪ್ಟನ್ಸಿ ಮುಗಿದ ಬಳಿಕ ಅಚ್ಚರಿ ಎಂಬಂತೆ ಮಂಜು ಅವರು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಕಳಪೆ ಪಟ್ಟವನ್ನ ಹೊತ್ತ ರಜತ್ ಕಿಶನ್ ಅನ್ನ ಜೈಲಿಗೆ ತಳ್ತಕ್ಕಂಥ ಜವಾಬ್ದಾರಿ ಕೂಡ ಮಂಜು ಅವರೇ ನಿಭಾಯಿಸಿರೋದನ್ನ ನೋಡ್ತಾ ಇದ್ರೆ ಈ ವಾರದ ಕ್ಯಾಪ್ಟನ್ ಮಂಜು ಅವರೇ ಅಂತ ಹೇಳಲಾಗ್ತಿದೆ. ಉಗ್ರಂ ಮಂಜು ಅವರು ಕ್ಯಾಪ್ಟನ್ ಆಗಿದ್ದು ನಿಮಗೂ ಕೂಡ ಇಷ್ಟವಾಯ್ತಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.